ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ADVANTAGES OF MUTUAL FUND ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA Kannada YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವಿಡಿಯೋಸ್ಗಳನ್ನೆಲ್ಲ ಶೇರ್ ಮಾಡಿ. ಪರ್ಸನಲ್ finance ಗೆ ಸಂಬಂಧಪಟ್ಟಂಥ ಹಲವಾರು ವೀಡಿಯೋಸ್ಗಳಿದೆ, ತಪ್ಪದೆ ಎಲ್ಲ ವೀಡಿಯೋಸ್ಗಳನ್ನು ಸಹ ನೀವು ನೋಡಿ, ಹಾಗೆ ನಿಮ್ಮ ಒಂದು ಹಣಕಾಸಿನ ಜಾಗೃತಿಯನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. So advantages of the mutual fund ಅಂತಂದರೆ ಏನು? ಮ್ಯೂಚುವಲ್ ಫಂಡನ್ನು ತೊಗೊತೀರಾ ಅಂದರೆ ಅದರಲ್ಲಿ ಇರುವಂತಹ ಬೆನಿಫಿಟ್ಸ್ಗಳು, ಲಾಭಗಳೇನು ಅನ್ನೋದನ್ನೇ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸುಮಾರು ಹತ್ತು ವಿಚಾರಗಳಿದೆ ಇದರಲ್ಲಿ. ಒಂದೊಂದೇ ವಿಚಾರಗಳನ್ನು ನಾನು ಪಟ್ಟಿ ಮಾಡಿದ್ದೀನಿ, ಅದನ್ನು ನಿಮ್ಮೊಂದಿಗೆ ಹೇಳಲಿಕ್ಕೆ ಮುಂದಾಗ್ತೇನೆ. ಸುವಿಸ್ತಾರವಾಗಿ ಅದರ ಬಗ್ಗೆ ಚರ್ಚೆ ಕೂಡ ಮಾಡೋಣ. ಇದರಲ್ಲಿ ಒಂದೇನು ಅಂದರೆ ಪ್ರೊಫೆಷನಲ್ ಮ್ಯಾನೇಜ್ಮೆಂಟ್ ಅಂತೇಳಿ, ಎರಡನೇದು ಪೋರ್ಟ್ಫೋಲಿಯೋ ಡೈವರ್ಸಿಫಿಕೇಷನ್, ಮೂರನೇದು ಎಕನಾಮಿಕ್ಸ್ ಆಫ್ ಸ್ಕೇಲ್, ನಾಲ್ಕನೇದು ಟ್ರಾನ್ಸ್ಪರೆನ್ಸಿ, ಐದನೇದು ಲಿಕ್ವಿಡಿಟಿ, ಆರನೇದು ಟ್ಯಾಕ್ಸ್ ಡಿಫರಲ್ ಅಥವಾ ಟ್ಯಾಕ್ಸ್ ಸೇವಿಂಗ್, ಏಳನೇದು ಕನ್ವೀನಿಯಂಟ್ ಆಪ್ಷನ್ಸ್, ಎಂಟನೇದು investment ಕಂಫರ್ಟ್, ಒಂಬತ್ತನೇದು ರೆಗ್ಯುಲೇಟರಿ ಕಂಫರ್ಟ್ ಮತ್ತು ಹತ್ತನೇದು ಸಿಸ್ಟಮ್ಯಾಟಿಕ್ ಅಪ್ರೋಚ್ ಅಂತ ಹೇಳಿ. ಸರಿ, ಒಂದೊಂದಾಗಿ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಆಂಗ್ಲದಲ್ಲಿದೆ ಅಂಥೇಳಿ ಬೇಸರ ಪಡೋದು ಬೇಡ, ಕನ್ನಡದಲ್ಲಿ ಅದರ ಅನುವಾದ ಮಾಡ್ತಾ ಹೋಗ್ತೀನಿ. ಮೊದಲನೇದೇನು ಅಂದರೆ professional management. So professional management ಅಂದರೆ ಏನು? ಈಗ ಒಂದು ಮ್ಯೂಚುವಲ್ ಫಂಡನ್ನು ನೀವು ತೊಗೊತಾ ಇದ್ದೀರಾ ಅಂದರೆ ಆ ಮ್ಯೂಚುವಲ್ ಫಂಡ್ ಮಾ ಮ್ಯಾನೇಜ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು, ನಿರ್ವಹಣೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ನಿಧಿ ನಿರ್ವಾಹಕರು ಅಂತ ಇರ್ತಾರೆ. ಅವರನ್ನು ನಾವು ಫಂಡ್ ಮ್ಯಾನೇಜರ್ ಅಂತ ಹೇಳ್ತೀವಿ. ಸೊ ಆ ನಿಧಿ ನಿರ್ವಾಹಕರು ಹಣಕಾಸಿಗೆ ಸಂಬಂಧಪಟ್ಟಂತಹ ಕ್ವಾಲಿಫಿಕೇಷನನ್ನು ಹೊಂದಿರ್ತಾರೆ ಅಥವಾ ಅವರು ಶಿಕ್ಷಣವನ್ನು ಪಡ್ಕೊಂಡಿರ್ತಾರೆ. ಹಲವಾರು ಅನುಭವ ಇರುತ್ತೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಈ ಹಣಕಾಸು ಮಾರುಕಟ್ಟೆಗಳಲ್ಲಿ, ಕ್ಯಾಪಿಟಲ್ ಮಾರ್ಕೆಟ್ಸ್ನಲ್ಲಿ ಅನ್ನುವಂಥ ಒಂದು ವಿಚಾರ. ಸೊ ಆದ್ದರಿಂದ ನಿಮಗೆ ಒಂದು ರೀತಿಯಾದಂತಹ ಪ್ರೊಫೆಷ್ನಲ್ ಆದಂತಹ ಒಂದು ನಿರ್ವಹಣೆ ಇರೋದ್ರಿಂದ ನಿಮ್ಮ ಹಣದ ಬಗ್ಗೆ ನೀವು ಚಿಂತೆ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ ಅನ್ನುವಂಥ ವಿಚಾರ. ಮತ್ತು ನಿಮಗೆ ಹಣ ಅವರ ಒಂದು ನಿಯಂತ್ರಣದಲ್ಲಿ ಇರುತ್ತೆ ಅನ್ನೋದನ್ನು ಸಹ ನೀವು ಗಮನ ಹರಿಸಬೇಕು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮುಂದೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಅದರಲ್ಲಿ ಇದರ ಸಾಧಕ ಬಾಧಕಗಳು ಅಂದರೆ ಪ್ರೋಸ್ ಆ್ಯಂಡ್ ಕೋನ್ಸ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಎರಡನೇ ವಿಚಾರ ಏನು ಅಂದರೆ ಪೋರ್ಟ್ಫೋಲಿಯೋ ಡೈವರ್ಸಿಫಿಕೇಷನ್ ಅಂತ ಹೇಳಿ. ಪೋರ್ಟ್ಫೋಲಿಯೋ ಅಂತಂದರೆ ಏನು ಅಂತಂದರೆ ನಿಮ್ಮ ಬಳಿ ಇರುವಂತಹ ಒಂದು ಮ್ಯೂಚುವಲ್ ಫಂಡ್ ಏನಿದೆ ಅದು ಹಲವಾರು ರೀತಿಯಾದಂಥ ಹಣಕಾಸಿನ ಯಂತ್ರಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿರುತ್ತೆ. ಈ ಹಲವಾರು ಹಣಕಾಸಿನ ಯಂತ್ರಗಳು ಅಂದರೆ ಅದು ಶೇರ್ಗಳಾಗಿರ್ಬೋದು, ಬಾಂಡ್ಗಳಾಗಿರ್ಬೋದು, ಬಂಗಾರ ಆಗಿರ್ಬೋದು, ರಿಯಲ್ ಎಸ್ಟೇಟ್ಗಳಾಗಿರ್ಬೋದು, ಅಥವಾ ಸರ್ಕಾರ ಸರ್ಕಾರದ ಒಂದು ಗೌರ್ಮೆಂಟ್ ಸೆಕ್ಯೂರಿಟೀಸ್ಗಳಾಗಿರ್ಬೋದು. ಈ ರೀತಿ ಹಲವು ಬಗೆ ಬಗೆಯಾದಂಥ ಮ್ಯೂಚುವಲ್ ಫಂಡ್ಸ್ಗಳಿದೆ, ಹಲವು ಬಗೆ ಬಗೆಯಾದಂಥ ಅಸೆಟ್ಸ್ಗಳಿದೆ. ಸೊ ಈ ಒಂದು ಹಲವು ಬಗೆ ಬಗೆಯಾದಂತಹ ಆಸ್ತಿಗಳಲ್ಲಿ ಬಂಡವಾಳವನ್ನು ಕ್ರೋಢೀಕರಿಸ್ಬಿಟ್ಟು ಅದರ ಒಂದು ಹೂಡಿಕೆಯನ್ನು ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ಈ ಫಂಡ್ ಮ್ಯಾನೇಜರ್ ಅಥವಾ ನಿಧಿ ನಿರ್ವಾಹಕರು ಅಂತ ಯಾರು ಹೇಳ್ತಾರೋ ಅವ್ರು ಮಾಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಸೊ ಅದೇ ಈ ಒಂದು ಪೋರ್ಟ್ಫೋಲಿಯೋ ಡೈವರ್ಸಿಫಿಕೇಷನ್. ಇದರಿಂದ ಏನಾಗುತ್ತೆ ಅಂತಂದರೆ ನೀವು ಹಾಕಿರುವಂತಹ ಬಂಡವಾಳದ ಒಂದು ಹಣ ಏನಿದೆ ಅದು ಬೇರೆ ಬೇರೆ ಕಡೆ ವಿನಿಯೋಗ ಆಗೋದ್ರಿಂದ ಒಂದೇ ಒಂದು ಅಸೆಟ್ನಲ್ಲಿ, ಒಂದೇ ಒಂದು ಆಸ್ತಿಯಲ್ಲಿ ಕ್ರೋಢೀಕರಣ ಹೊಂದ್ ಹೊಂದಿತು ಅಂದಲ್ಲಿ, ಆ ಒಂದು ಆಸ್ತಿಯ ಮೌಲ್ಯ ಒಂದು ಒಮ್ಮೆಲೆ ಕುಸಿತ ಕಂಡು ಬಂತು ಅಂದಲ್ಲಿ ನಿಮಗೆ ನಷ್ಟ ಸಂಭವಿಸುವಂಥ ಸಾಧ್ಯತೆಗಳಿರುತ್ತೆ. ಆದ್ರಿಂದನೇ ಈ ಡೈವರ್ಸಿಫಿಕೇಷನ್ ಅಥವಾ ಚದುರುವಿಕೆ ಅಂತ ನಾವು ಹೇಳ್ಬೋದು. ಹಣವನ್ನು ಬೇರೆ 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 ಆಸ್ತಿಗಳಲ್ಲಿ ತೊಡಗಿಸೋದು ಅನ್ನುವಂಥ ವಿಚಾರ. ಇದರ ಮೂಲಕ ಏನಾಗುತ್ತೆ, ಯಾವುದೋ ಒಂದು ಕಡೆ ಹಣ ನಷ್ಟವನ್ನು ಅನುಭವಿಸಿದ್ರೂ ಸಹ ಬೇರೆ ಬೇರೆ ಆ ಒಂದು ಹಣಕಾಸಿನ ಯಂತ್ರ ಏನಿರ್ತೀವೋ ಅಥವಾ ಒಂದು ಆಸ್ತಿ ಅಂತ ನಾವೇನು ಕರಿತೀವೋ ಬೇರೆ ಬೇರೆ ಆಸ್ತಿಗಳಲ್ಲಿ ನಿಮಗೆ ರಿಟರ್ನ್ಸ್ ಅಥವಾ ಲಾಭ ಹೆಚ್ಚಾಗಿ ಬರುವಂಥ ಸಾಧ್ಯತೆಗಳಿರುತ್ತೆ. ಅದನ್ನೆಲ್ಲ ಸರಿದೂಗಿಸಬೇಕಾದ್ರೆ ನಿಮಗೆ ನಷ್ಟದ ಒಂದು ಪ್ರಮಾಣ ಏನಿದೆ ಅದಕ್ಕಿಂತ ಲಾಭದ ಪ್ರಮಾಣ ಜಾಸ್ತಿ ಇರುವಂಥ ಸಾಧ್ಯತೆಗಳು ಸಹ ಇರುತ್ತೆ ಅನ್ನುವಂಥ ವಿಚಾರ. ಇದು ನಿಖರವಾಗಿ ಇರುತ್ತಾ ಇಲ್ವೋ ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೂರನೇದೇನು ಅಂದರೆ ಎಕನಾಮಿಕ್ಸ್ ಆಫ್ ಸ್ಕೇಲ್ ಅಂತ ಹೇಳಿ. ಎಕನಾಮಿಕ್ಸ್ ಆಫ್ ಸ್ಕೇಲ್ ಅಂತಂದರೆ ಏನು ಅಂದರೆ, ಓರ್ವ ವ್ಯಕ್ತಿ ಮ್ಯೂಚುವಲ್ ಫಂಡ್ನಲ್ಲಿ ತೊಡಗಿಸ್ಕೊಬೇಕು ಅಂತಂದರೆ ಆತನ ಬಳಿ ಯಥೇಚ್ಛವಾಗಿ ಹಣ ಇರಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ. ಸಾಧಾರಣವಾಗಿ ಒಂದು SIP ಅಥವಾ systematic investment plan, monthly plan ಅಂತ ನಾವು ಕರಿತೀವಿ. ತಿಂಗಳು ತಿಂಗಳಿಗೆ ಕಟ್ಟುವಂಥ ಒಂದು ಹಣ, ಮ್ಯೂಚುವಲ್ ಫಂಡ್ನಲ್ಲಿ ತೊಡಗಿಸ್ಕೊಳ್ಳುವಂಥ ಹಣ ಏನಿದೆ ಅದು ಒಂದು ಬ್ಯಾಂಕಿನಲ್ಲಿ ಹೇಗೆ ಆರ್ ಡಿ ಹಾಕತ್ತಾರೋ, ತಿಂಗಳು ತಿಂಗಳು ಆರ್ ಡಿಯಲ್ಲಿ ಹಣವನ್ನು ಹೇಗೆ ಸಂಚಿತ ಠೇವಣಿಯಲ್ಲಿ ಹಣ ಕಟ್ಟಾಗ್ತಾ ಹೋಗುತ್ತೋ ಆ ರೀತಿ ಈ ಮ್ಯೂಚುವಲ್ ಫಂಡ್ನಲ್ಲೂ ಸಹ SIP ಅನ್ನುವಂಥ ಪ್ರಕ್ರಿಯೆಯಲ್ಲಿ ತಿಂಗಳಿಗೆ ಒಂದಿಷ್ಟು ಹಣವನ್ನು ಕಟ್ಟಾಗ್ತಾ ಹೋಗುತ್ತೆ. ಅದರಲ್ಲಿ ಮಿನಿಮಮ್ ಆಗಿ ನೋಡಿದ್ರೆ ನೂರು ರೂಪಾಯಿಯಲ್ಲೂ ಸಹ ಮ್ಯೂಚುವಲ್ ಫಂಡಲ್ಲಿ ನೀವು SIP ಮಾಡ್ಬೋದು, ಸಿಪ್ ಮಾಡ್ಬೋದು, ಸಿಸ್ಟಮ್ಯಾಟಿಕ್ investment ಪ್ಲ್ಯಾನ್. ಅಧಿಕವಾಗಿ ಬಹಳಷ್ಟು ಸಾವಿರಗಳಲ್ಲಿ ಲಕ್ಷಗಳಲ್ಲಿ ಸಹ ಎಸ್ ಐ ಪಿಸ್ಗಳನ್ನು ಮಾಡುವಂಥ ಅವಕಾಶಗಳಿರುತ್ತೆ. ಅದನ್ನೇ ನಾವು ಎಕನಾಮಿಕ್ಸ್ ಆಫ್ ಸ್ಕೇಲ್ ಅಂತ ಹೇಳ್ತೀವಿ ಆಂಗ್ಲದಲ್ಲಿ. ನಾಲ್ಕನೇ ಒಂದು ವಿಚಾರ ಟ್ರಾನ್ಸ್ಪರೆನ್ಸಿ ಅಥವಾ ಪಾರದರ್ಶಕತೆ. ಸೊ ನಾವು ಮ್ಯೂಚುವಲ್ ಫಂಡಲ್ಲಿ ತೊಡಗಿಸ್ಕೊಂಡಿರ್ತೀವಿ ಅಂದರೆ ನಮ್ಮ ಹಣ ಎಲ್ಲಿ ಹೂಡಿಕೆ ಮಾಡಲಾಗುತ್ತೆ, ಎಷ್ಟು ಶೇಕಡದಷ್ಟು ನಮ್ಮ ಹಣ ಹೋಗಿ ಆ ಒಂದು ಅಸೆಟ್ಸ್ಗಳಲ್ಲಿ ಹೂಡಿಕೆ ಮಾಡಲಾಗಿರುತ್ತೆ, ಆ ಒಂದು ಮ್ಯೂಚುವಲ್ ಫಂಡ್ ಅಥವಾ ಒಂದು ಈ ಮ್ಯೂಚುವಲ್ ಫಂಡಿನ ಫಂಡ್ ಮ್ಯಾನೇಜರ್ ಅಥವಾ ನಿಧಿ ನಿರ್ವಾಹಕ ಯಾರಿದ್ದಾರೆ, ಅವರ ಹೆಸರೇನು, ಅವರ ಕ್ವಾಲಿಫಿಕೇಷನ್ ಏನು, ಮತ್ತು ಈ ಒಂದು ಮ್ಯೂಚುವಲ್ ಫಂಡಿನ ರಿಸ್ಕ್ ಎಷ್ಟಿರುತ್ತೆ, ಇದನ್ನು ನಿಯಂತ್ರಣ ಮಾಡೋರು ಯಾರು, sebi ಇದರಲ್ಲಿ ನಿಯಂತ್ರಣ ಮಾಡುತ್ತೆ, amfi ಕೂಡ ಇದರ ಒಂದು ಪಾಲಾಗಿದೆ ಅನ್ನುವಂಥ ವಿಚಾರ. ಸೊ amfi ಅಂದ್ರೇನು? Association for mutual fund India of India ಅಂತ ಹೇಳ್ತಾರೆ. Association for mutual fund distribution in India ಅಂತಲೇ ಹೇಳ್ಬೋದು. ಹಲವಾರು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಸ್ ಯಾರೇ ಇರ್ತಾರೋ ಅವರು amfi ಜೊತೆಗೆ ಟೈಅಪ್ ಆಗಿರ್ತಾರೆ, ಅಸೋಸಿಯೇಷನಲ್ಲಿ ಅವರು ಮೆಂಬರ್ ಆಗಿರ್ತಾರೆ, ಸದಸ್ಯರಾಗಿರ್ತಾರೆ ಅನ್ನುವಂಥ ವಿಚಾರ. ಹಾಗೆಯೇ SEBI, Securities Exchange Board of India, ಇದರೊಂದು ಹದ್ದುಬಸ್ನಲ್ಲಿ ಇರುತ್ತೆ, ಟ್ರಾನ್ಸ್ಪರೆನ್ಸಿ ನಿಮಗೆ ಸಿಗುತ್ತೆ. ನಿಮಗೆ ಮ್ಯೂಚುವಲ್ ಫಂಡಿಗೆ ಸಂಬಂಧಪಟ್ಟಂಥ ಹಲವಾರು ಸಂಪೂರ್ಣವಾಗಿ ಹಲವಾರು ವಿವರಗಳನ್ನು ನಿಮಗೆ ಮೇಲನ್ನ ಮೂಲಕ ಅಥವಾ ಪೋಸ್ಟ್ ಮೂಲಕ ಸಹ ಕಳಿಸಲಾಗುತ್ತೆ ಅನ್ನುವಂಥ ವಿಚಾರ. ಐದನೇ ಒಂದು ವಿಚಾರ ಏನು ಅಂದರೆ ಲಿಕ್ವಿಡಿಟಿ. ಲಿಕ್ವಿಡಿಟಿ ಅಂದರೆ ನಿಮಗೆ ಮ್ಯೂಚುವಲ್ ಫಂಡ್ ಯಾವುದ್ರಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಾ, ಒಮ್ಮೆಲೆ ನಿಮಗೆ ಹಣದ ಅವಶ್ಯಕತೆ ಬಂತು ಅಂದಾಗ, ಒಮ್ಮೆ ನಿಮ್ಮ ಒಂದು ಮ್ಯೂಚುವಲ್ ಫಂಡ್ ಲಾಭವನ್ನು ಗಳಿಸಿದರೆ ಅಥವಾ ಎಮರ್ಜೆನ್ಸಿಗೆ ನೀವು ಹಣವನ್ನು ವಿಡ್ರಾ ಮಾಡಬೇಕು ಅಂದರೂ ಸಹ ತತ್ಕ್ಷಣ ಆ ಒಂದು ಮ್ಯೂಚುವಲ್ ಫಂಡನ್ನು ಮಾರಿ ಹಣವನ್ನು ತೆಗೆಯುವಂತಹ ಒಂದು ಅವಶ್ಯಕತೆ ಏನು ಬಿದ್ದು ಇದ್ದಲ್ಲಿ ನೀವು ಅದನ್ನು ತೆಗಿಬೋದು ಅನ್ನುವಂಥ ವಿಚಾರ. ಇದನ್ನು ನಾವು ದ್ರವ ದ್ರವತ್ವ ಅಂತ ಹೇಳ್ತೀವಿ ಅಥವಾ ಲಿಕ್ವಿಡಿಟಿ ಅಂತ ಹೇಳ್ತೀವಿ, ದ್ರವ್ಯತ್ವ ಅಂತ ನಾವು ಹೇಳ್ತೀವಿ ಕನ್ನಡದಲ್ಲಿ. ದ್ರವ್ಯತ್ವ ಅನ್ನೋದಕ್ಕೆ ಕಾರಣ ಏನು ಅಂತಂದರೆ, ಉದಾಹರಣೆಗೆ ನಿಮ್ಮ ಬಳಿ ಕ್ಯಾಶ್ ಇರುತ್ತೆ, ಒಬ್ಬರ ಇನ್ನೊಬ್ಬ ವ್ಯಕ್ತಿ ಬಳಿ ಮನೆ ಇರುತ್ತೆ, ಇನ್ನೊಬ್ಬ ವ್ಯಕ್ತಿಗಳ ಬಳಿ ಬಂಗಾರ ಇರುತ್ತೆ. ಒಬ್ಬರು ಚಾಕ್ಲೇಟ್ ತೊಗೊಬೇಕು ಅಂತ ಮುಂದಾಗ್ತೀರಾ ಅಂಗಡಿಗೆ ಹೋಗಿ ಅಂದರೆ, ಯಾರ ಬಳಿ ಕ್ಯಾಶ್ ಇರುತ್ತೋ ಅವರು ಬೇಗ ಒಂದು ವಸ್ತುನ ಖರೀದಿ ಮಾಡ್ಬೋದು. ಬಂಗಾರ ಖರೀದಿ ಮಾಡಬೇಕು ಅಂದರೆ ಅಕೌಂಟ್ ನಂಬರ್ ಇರಬೇಕಾಗುತ್ತೆ, ಅಥವಾ ಆ ಬಂಗಾರವನ್ನು ಎಲ್ಲೋ ಒಂದು ಕಡೆ ಅಡಮಾನ ಇಟ್ಟು ನೀವು ಕೊಡಬೇಕಾಗತ್ತೆ, ಅಥವಾ ಅಂಗಡಿಯವನಿಗೆ ಅದನ್ನು ಮಾರಿ ಕೂಡ ನೀವು ಆ ಒಂದು ವಸ್ತು ತೊಗೊಬೋದಾಗತ್ತೆ ಅನ್ನುವಂಥ ವಿಚಾರ. ಟೈಮ್ ಸ್ವಲ್ಪ ಜಾಸ್ತಿ ತೊಗೊಳ್ಳುವಂಥ ಒಂದು ಪ್ರಕ್ರಿಯೆ. ಅದೇ ಒಂದು ವೇಳೆ ರಿಯಲ್ ಎಸ್ಟೇಟ್ ಇದೆ ಅಂತಂದರೆ ಅದರಲ್ಲಿ ದ್ರವ್ಯತ್ವ ಬಹಳ ಕಮ್ಮಿ ಇರುತ್ತೆ. ಯಾಕಂದರೆ ನೀವೇ ಗೊ ನಿಮಗೆ ಗೊತ್ತಿರ್ಬೋದು, ಯಾರೋ ಒಬ್ಬರು ಮನೇನ ಅಥವಾ ಆಸ್ತಿನ ಮಾರಬೇಕು ಅಂದರೆ ಕಡಿಮೆ ಅಂದ್ರೂ ಒಂದು ಮೂರರಿಂದ ಆರು ತಿಂಗಳು ಅಥವಾ ಒಂದು ವಾರ ಕೂಡ ಆಗೋಂಥ ಸಾಧ್ಯತೆಗಳಿರುತ್ತೆ. ಆ ಒಂದು ಬೈಯರಿಗೆ ಸಂಬಂಧಪಟ್ಟಂತೆ ಸ ಬೈಯರ್ ಇದ್ದರೆ ನಿಮಗೆ ತಕ್ಷಣವೇ ಸಿಗುವಂಥ ಒಂದು ಸಾಧ್ಯತೆಗಳಿರುತ್ತೆ, ಇಲ್ಲಾಂದರೆ ಅದು ಬಹಳ ಕಷ್ಟ. ಸೊ ಇದನ್ನು ನಾವು ಲಿಕ್ವಿಡಿಟಿ ಅಂತೀವಿ. ಮ್ಯೂಚುವಲ್ ಫಂಡಲ್ಲಿ ಲಿಕ್ವಿಡಿಟಿ ಬಹಳಷ್ಟು ಜಾಸ್ತಿನೇ ಇರುತ್ತೆ ಅನ್ನುವಂಥ ಒಂದು ವಿಚಾರ. ನೆಕ್ಸ್ಟ್ ನಾವು ಆರನೇ ಒಂದು ಅಂಶ ಏನು ಅಂದರೆ ಟ್ಯಾಕ್ಸ್ ಡಿಫರಲ್ ಅಥವಾ ಟ್ಯಾಕ್ಸ್ ಸೇವಿಂಗ್ ಅಂತ ಹೇಳ್ತೀವಿ. ಮ್ಯೂಚುವಲ್ ಫಂಡಲ್ಲಿ ಒಂದು ವಿಶಿಷ್ಟವಾದಂಥ ಒಂದು ಮ್ಯೂಚುವಲ್ ಫಂಡ್ ಇದೆ, ಅದರ ಹೆಸರು ಎಕ್ವಿಟಿ ಲಿಂಕ್ಡ್ ಸೇವಿಂಗ್ ಸ್ಕೀಮ್ ಅಂತ ನಾವು ಹೇಳ್ತೀವಿ, ಇ ಎಲ್ ಎಸ್ ಎಸ್ ಅಂತ ಶಾರ್ಟಾಗಿ ಹೇಳ್ಬೋದು. ಈ ಎಕ್ವಿಟಿ ಲಿಂಕ್ಡ್ ಸೇವಿಂಗ್ ಸ್ಕೀಮ್ ಅನ್ನೋದೇನಿದೆ, eighty G section eighty G eighty C ಅನುಗುಣವಾಗಿ ಏಯ್ಟಿ ಸಿಗೆ ಅನುಗುಣವಾಗಿ ನಿಮಗೆ ಟ್ಯಾಕ್ಸಿನಲ್ಲಿ ರಿಯಾಯಿತಿ ಸಿಗುತ್ತೆ. ಅಂದರೆ ಈ ಒಂದು ಮ್ಯೂಚುವಲ್ ಫಂಡ್ನಲ್ಲಿ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ನೀವು ತೊಡಗಿಸ್ಕೊಂಡಿದ್ದೀರಾ ಅಂದರೆ ಹಳೆ ಟ್ಯಾಕ್ಸ್ ರಿಜಿಮ್ ಪ್ರಕಾರ, ಓಲ್ಡ್ ಟ್ಯಾಕ್ಸ್ ರಿಜಿಮ್ ಪ್ರಕಾರ ನಿಮಗೆ ಟ್ಯಾಕ್ಸಿನಲ್ಲಿ ರಿಯಾಯಿತಿ ಸಿಗುತ್ತೆ. ಸೊ ಇದನ್ನು ನಾವು ಎಕ್ವಿಟಿ ಲಿಂಕ್ಡ್ ಸೇವಿಂಗ್ ಸ್ಕೀಮ್ ಅಂತ ಹೇಳ್ತೀವಿ. ಇದರಲ್ಲಿ ಮೂರು ವರ್ಷದ ಲಾಕ್ ಇನ್ ಇರುತ್ತೆ. ಅಂದರೆ ನೀವು ದುಡ್ಡನ್ನು ಈ ಒಂದು ಮ್ಯೂಚುವಲ್ ಫಂಡಿಗೆ ಹಾಕಿದ್ದೀರಾ ಅಂದರೆ ತಕ್ಷಣವೇ ನೀವು ಒಂದು ವರ್ಷನೋ ಆರು ತಿಂಗಳು ಬಿಟ್ಟರು ವಿಡ್ರಾ ಮಾಡೋಕ್ಕಾಗಲ್ಲ. ಕಡಿಮೆ ಅಂದರೂ ಮೂರು ವರ್ಷ ನೀವು ಅದರಲ್ಲಿ ಇನ್ವೆಸ್ಟೆಡ್ ಆಗಿರಬೇಕು, ಲಾಕ್ ಇನ್ ಇರುತ್ತೆ ಅನ್ನುವಂಥ ಒಂದು ವಿಚಾರ. ಏಳನೇ ಒಂದು ಅಂಶ ಏನು ಅಂತಂದರೆ ಕನ್ವೀನಿಯಂಟ್ ಆಪ್ಷನ್ ಅಂತ ಹೇಳಿ. ಅಂದರೆ ನೀವು ಮ್ಯೂಚುವಲ್ ಫಂಡನ್ನು ಬರೀ ಎಕ್ವಿಟಿ ಅಥವಾ ಷೇರುಗಳು, ಕಂಪನಿಯ ಷೇರುಗಳ ಮೇಲೆ ಮಾತ್ರ ತೊಡಗಿಸುವಂಥ ಮ್ಯೂಚುವಲ್ ಫಂಡಿಗೆ ಹಾಕಬೇಕು ಅನ್ನೋದಿಲ್ಲ. ನೀವು ಬಂಗಾರದ ಮ್ಯೂಚುವಲ್ ಫಂಡು ಸಹ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ, ರಿಯಲ್ ಎಸ್ಟೇಟ್ನಲ್ಲೂ ಸಹ ತೊಡಗಿಸುವಂತಹ ಮ್ಯೂಚುವಲ್ ಫಂಡ್ಸ್ಗಳು ಸಿಗುತ್ತೆ. ಇಂಟರ್ನ್ಯಾಷನಲ್ mutual funds ಅಂದರೆ ವಿದೇಶಗಳಲ್ಲಿ ಹೂಡಿಕೆ ಮಾಡುವಂಥ ಮ್ಯೂಚುವಲ್ ಫಂಡ್ಗಳು ಸಹ ಇದೆ. ಹಾಗೆಯೇ ಹೈಬ್ರಿಡ್ ಮ್ಯೂಚುವಲ್ ಫಂಡ್ ಅಂದರೆ ಈ ಒಂದು ಡೆಟ್ ಅಂತ ಕರೆಯಲ್ಪಡುವಂತಹ ಸಾಲಪತ್ರಗಳು, ಬಾಂಡ್ಸ್ ಅಂತ ನಾವೇನು ಕರಿತೀವಿ ಅದರಲ್ಲಿ ತೊಡಗಿಸ್ಕೊಂಡು ಅದೇ ರೀತಿಯೇ ಒಂದಿಷ್ಟು ಶೇಕಡವನ್ನು ಇಕ್ವಿಟಿಯಲ್ಲಿ ಅಥವಾ ಕಂಪನಿಗಳ ಶೇರ್ನಲ್ಲಿ ಹಾಕುವಂತಹ ಮ್ಯೂಚುವಲ್ ಫಂಡ್ಸ್ಗಳಿದೆ. ಅದನ್ನು ನಾವು ಹೈಬ್ರಿಡ್ ಫಂಡ್ ಅಂತ ಕೂಡ ನಾವು ಹೇಳ್ತೀವಿ. ಈ ರೀತಿ ಹಲವಾರು ಬಗೆ ಬಗೆಯಾದಂಥ ಮ್ಯೂಚುವಲ್ ಫಂಡ್ಸ್ಗಳಿದೆ. ಇದನ್ನು ಕನ್ವೀನಿಯಂಟ್ ಆಪ್ಷನ್ ಅಂತ ನಾವು ಹೇಳ್ತೀವಿ. ಎಂಟನೇ ಒಂದು ಅಂಶ ಏನು ಅಂದರೆ investment ಕಂಫರ್ಟ್. ಅಂದರೆ ನೀವು ಹಣವನ್ನು ತೊಡಗಿಸ್ಕೊಂಡ್ರೆ ನೀವು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಯಾಕಂದರೆ ಎಲ್ಲ ಜವಾಬ್ದಾರಿನೂ ನೀವು ಫಂಡ್ ಮ್ಯಾನೇಜರ್ ಕೈಯಲ್ಲಿ ಕೊಟ್ಟಿರ್ತೀರ. ಅದರಿಂದ ಫಂಡ್ ಮ್ಯಾನೇಜರ್ ಆ ಜವಾಬ್ದಾರಿನ ತೊಗೊಂಡು ಆತ ಆ ಎ ಎಮ್ ಸಿ ಕೆಳಗಡೆ ಕೆಲಸ ಮಾಡ್ತಿರ್ತಾನೆ, ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಕೆಳಗಡೆ ಆತ ಅದರ ನಿರ್ವಹಣೆ ಮಾಡ್ತಾ ಇರ್ತಾನೆ. ಆ ನಿಧಿ ನಿರ್ವಾಹಕ, ಅವನಿಗೆ ಸಪ್ರೇಟಾಗಿ ಒಂದು ತಂಡ ಇರುತ್ತೆ, ರಿಸರ್ಚ್ ಟೀಮ್ ಇರುತ್ತೆ. ಆತ ಅದಕ್ಕೆ ಆ ರಿಸರ್ಚ್ ಟೀಮನ್ನು ಬಳಸ್ಕೊಂಡು ಲಾಭ ನಷ್ಟ ಏನು ಹೇಗೆ ಅಂತೆಲ್ಲ ಹೇಳಿ ನೋಡಿಕೊಂಡು ಅದನ್ನು ಅನಲೈಸ್ ಮಾಡಿ ಹೂಡಿಕೆ ಮಾಡುವಂಥ ಒಂದು ನಿರ್ಧಾರಗಳನ್ನು ತೊಗೊಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಜವಾಬ್ದಾರಿಗಳು ಇರೋದಿಲ್ಲ ಹೆಚ್ಚಾಗಿ ಅನ್ನುವಂಥ ವಿಚಾರ. ಒಂಬತ್ತನೇದು ರೆಗ್ಯುಲೇಟರಿ ಕಂಫರ್ಟ್.
ರೆಗ್ಯುಲೇಟರಿ ಕಂಫರ್ಟಲ್ಲಿ ನಾನು ಈಗ ಹಿಂದೆನೇ ಹೇಳ್ದಂಗೆ sebi ಇದೆ, amfi ಇದೆ, ಅವರೆಲ್ಲವೂ ಸಹ ಕಣ್ಗಾವಲು, ಅವರು ಒಂದು ರೀತಿ ಮಾನಿಟರಿಂಗ್ ಮಾಡ್ತಾ ಇರ್ತಾರೆ ಈ ಒಂದು ಎ ಎಮ್ ಸಿಗಳನ್ನು ಅಥವಾ ಈ ಒಂದು ಮ್ಯೂಚುವಲ್ ಫಂಡ್ ಕಂಪನಿಗಳನ್ನು ಅನ್ನುವಂಥ ವಿಚಾರನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹತ್ತನೇ ಒಂದು ಅಂಶ ಏನಂದರೆ ಸಿಸ್ಟಮ್ಯಾಟಿಕ್ ಅಪ್ರೋಚ್ ಅಂತೇಳಿ, ಅಂದರೆ ನಿಮ್ಮ ಒಂದು ಹೂಡಿಕೆ ನಿರ್ಧಾರಗಳಲ್ಲಿ ಒಂದು ಡಿಸಿಪ್ಲಿನ್ ಉಂಟು ಉಂಟು ಮಾಡುತ್ತೆ ಅನ್ನುವಂಥ ವಿಚಾರ. ಒಂದು ಶ್ರದ್ಧೆಯಿಂದ ಅಥವಾ ಒಂದು ಶಿಸ್ತಿನಿಂದ ನೀವು ಹೂಡಿಕೆ ಮಾಡೋದಕ್ಕೆ ಮುಂದಾಗ್ತೀರಾ, ಅದೇ ಈ ಸಿಸ್ಟಮ್ಯಾಟಿಕ್ investment ಪ್ಲ್ಯಾನ್ ಅಥವಾ SIP ಅಂತ ಹೇಳಿ. ಅದರ ಮೂಲಕ ತಿಂಗಳಿಗೆ ಇಂತಿಷ್ಟು ಅಥವಾ ನೀವು ಒಂದೇ ಸಲ ನೀವು ಲಂಸಮ್ ಆಗಿ ಹಣ ಎಲ್ಲೋ ಒಂದು ಕಡೆ ಬಂತು, ಒಂದಲ್ಲಿ ಬಿಸ್ನೆಸ್ಸಲ್ಲಿ ಲಾಭವೋ ಏನೋ ಒಂದು ಪಾರ್ಟಾಗಿ ಬಂದಿದೆ ಅಂದರೆ ಅದನ್ನು ಒಂದಿಷ್ಟು ಲಂಸಮ್ ಆಗಿ ಕೂಡ ಈ ಮ್ಯೂಚುವಲ್ ಫಂಡಲ್ಲಿ ಹಾಕ್ಬೋದು. ಅದರಿಂದ ಒಂದು ಶಿಸ್ತು ಬೆಳೆಯುತ್ತೆ, ಆರ್ಥಿಕ ಶಿಸ್ತು ಬೆಳೆಯುತ್ತೆ, ಹಣಕಾಸಿನ ಶಿಸ್ತು ಬೆಳೆಯುತ್ತೆ, ಮತ್ತು ನಿಮ್ಮ ಒಂದು ಹಾಕಿರುವಂಥ ಬಂಡವಾಳ ಒಂದು ಏರಿಕೆ ಕಂಡು ಬರುವಂಥ ಸಾಧ್ಯತೆಗಳು ಸಹ ಇರುತ್ತೆ. ಏರಿಕೆ ಆಗುತ್ತಾ ಇಲ್ವಾ ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಇದು ಈ ಒಂದು advantages of the mutual fund ಅಂತ ಹೇಳಿ, ಮ್ಯೂಚುವಲ್ ಫಂಡ್ಗೆ ಇರುವಂತಹ ಅಡ್ವಾಂಟೇಜ್ ಏನು ಅನ್ನೋದರ ಬಗ್ಗೆ ಸುವಿಸ್ತಾರವಾಗಿ ಈ ಒಂದು ಹತ್ತು ಅಂಶವನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೇನೆ. ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಭೇಟಿಯಲ್ಲಿ ಭೇಟಿ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು.